ನಮಸ್ಕಾರ, ನಾನು your seyva provider ಆ್ಯಪ್ನ ಸಂಸ್ಥಾಪಕ ಶ್ರೀನಿವಾಸ ದಾಸಪ್ಪ. ನಿಮ್ಮ ಯಾವುದೇ ಕೆಲಸದಲ್ಲಿ ನೀವು ಕೌಶಲ್ಯ ಅಂದರೆ ಸ್ಕಿಲ್ ಅಥವಾ ಅನುಭವ ಹೊಂದಿರುವ ನಿಮ್ಮನ್ನು ಈ ಆ್ಯಪ್ಗೆ ಸ್ವಾಗತಿಸುತ್ತಿದ್ದೇನೆ. ಈ ಆ್ಯಪನ್ನು your ಸೇವಾ ಹಾಗೂ your seyva provider ಆ್ಯಪ್ಗಳಂತೆ ಎರಡು ವಿಭಾಗಗಳಾಗಿ ವಿಂಗಡಿಸಿ ವಿವಿಧ ಅವಶ್ಯಕತೆಗಳಿಗೆ ಅನುಗುಣವಾಗಿ ಜೋಡಿಸಲ್ಪಟ್ಟಿರುತ್ತದೆ. ಈಗ your Seva app, your Seva provider app ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ಈ ಆ್ಯಪನ್ನು ಅಭಿವೃದ್ಧಿಪಡಿಸಿರುವ ಉದ್ದೇಶ ನಿಮ್ಮ ದುಡಿಮೆ ನಿಮ್ಮ ಹಕ್ಕು, ಯಾವುದೇ ಕಮಿಷನ್ ಇಲ್ಲದ ಮತ್ತು ನಮ್ಮ ದೇಶದ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸುವ ಹಾಗೂ ಪ್ರತಿಯೊಬ್ಬರೂ ಸ್ವಾವಲಂಬಿಗಳಾಗುವ ಬಹುದೊಡ್ಡ ಕಾರ್ಯಕ್ರಮ. ಒಬ್ಬ ವ್ಯಕ್ತಿ ತನ್ನ ಕೌಶಲ್ಯದಿಂದಲೇ, ಅಂದರೆ ಯಾವುದೇ ಬಂಡವಾಳ ಇಲ್ಲದೆ ಅಥವಾ ಕನಿಷ್ಠ ಬಂಡವಾಳದಿಂದ ತನ್ನ ಸಂಪಾದನೆಯನ್ನು ಈ ಹಿಂದಿನ ದಿನಗಳಿಗಿಂತ ಇನ್ನು ಮುಂದಿನ ದಿನಗಳಲ್ಲಿ 2 ಅಥವಾ 3 ಪಟ್ಟು ಹೆಚ್ಚಿಸಿಕೊಳ್ಳುವುದು. ಈ your seyva provider ಆ್ಯಪ್ನಲ್ಲಿ ನಿಮ್ಮ ಸೂಚಕರು ಅಥವಾ ನಿಮ್ಮನ್ನು ಗುರುತಿಸುವ ಸಂಸ್ಥೆಯಿಂದ ಒಂದು ಅನುಭವ ಪತ್ರವನ್ನು ಪಡೆದುಕೊಳ್ಳುವುದು. ಆನಂತರ ನಿಮ್ಮ ಬಳಿ ಇರುವ ನಿಮ್ಮ ಕೆಲಸದ ಸಲಕರಣೆಗಳ ಫೋಟೋ, ನಿಮ್ಮ ಭಾವಚಿತ್ರ, ನಿಮ್ಮ ವಿಳಾಸದ ಪ್ರೂಫ್, ಫೋನ್ ನಂಬರ್, ಇಮೇಲ್ ವಿಳಾಸ ಮುಂತಾದವುಗಳನ್ನು ಆ್ಯಪ್ನಲ್ಲಿ ನಮೂದಿಸುವುದು ಮತ್ತು ರಿಜಿಸ್ಟರ್ ಆಗುವುದು. ಉದಾಹರಣೆಗೆ ವಿವಿಧ ರಿಪೇರಿ ಮಾಡುವವರು, ಬೀದಿ ಬದಿ ವ್ಯಾಪಾರಸ್ಥರು, ಸಣ್ಣ ಮತ್ತು ಅತಿ ಸಣ್ಣ ಕಸುಬುದಾರರು. ಅಂದರೆ ಯಾವ ರೀತಿ ಅಂತ ಹೇಳಿದ್ರೆ, ಉದಾಹರಣೆಗೆ ಎಳನೀರು ಮಾರುವವರು ಅಥವಾ ಹೂ ಮಾರುವವರು ಅಥವಾ ತರಕಾರಿಗಳನ್ನು ಮಾಡುವವರು ಅಥವಾ ಬೀದಿ ಬದಿ ಬದಿ ನಾವೇನು ಆಹಾರ ಪದಾರ್ಥಗಳನ್ನು ಮಾಡುವವರು, ಇಂತಹ ವಿವಿಧ ರೀತಿಯ ಸಾಕಷ್ಟು ಏನು ನಾವು ನೋಡ್ತಾ ಇದ್ದೀರಿ, ಎಲ್ಲ ರೀತಿಯ ವಿವಿಧ ಎಲ್ಲರೂ ಕೂಡ ಈ ಒಂದು ಆ್ಯಪ್ನಲ್ಲಿ ರಿಜಿಸ್ಟರ್ ಹಾಕಬಹುದು. ಈ ಆ್ಯಪ್ ಹೇಗೆ ಕೆಲಸ ಮಾಡುತ್ತದೆ ಎಂದರೆ, ನೀವು ಇರುವ ಸ್ಥಳದಿಂದ 15 ನಿಮಿಷಗಳ ಪ್ರಯಾಣದ ಅಂತರದಲ್ಲಿ ಇರುವ ಗ್ರಾಹಕರು ನಿಮ್ಮ ಕೆಲಸಗಳ ಅವಶ್ಯಕತೆಗೆ ಹುಡುಕುತ್ತಿರುತ್ತಾರೆ. ಅವರು your ಸೇವಾ ಎಂಬ ಆ್ಯಪ್ನಲ್ಲಿ ಪ್ರೊವೈಡರ್ಗಳನ್ನು, ಅಂದರೆ ನಿಮ್ಮನ್ನು ಹುಡುಕುತ್ತಿರ್ತಾರೆ. ನೀವು ಸರ್ವಿಸ್ ಪ್ರೊವೈಡರ್ಗಳಾಗಿರ್ತೀರಿ. ಯಾರಿಗೆ ಸೇವೆಗಳು ಬೇಕೋ ಅವರು your ಸೇವಾ ಆ್ಯಪ್ ಹೊಂದಿರುತ್ತಾರೆ.
ಯಾರು your ಸೇವಾ app ಹೊಂದಿರ್ತಾರೆ, ಅವರು your seyva provider ಆ್ಯಪ್ನಲ್ಲಿ ಸರ್ವಿಸ್ ಕೊಡುತ್ತಾರೆ. ಅಂದರೆ ನೀವು ಸರ್ವಿಸ್ ಪ್ರೊವೈಡರ್ಗಳು ಆಗಿರುತ್ತೀರಿ. ನಿಮ್ಮನ್ನು ನಿಮ್ಮ ಗ್ರಾಹಕರು your ಸೇವಾ ಆ್ಯಪ್ನಲ್ಲಿ ಹುಡುಕಿಕೊಳ್ಳುತ್ತಾರೆ. ನಿಮ್ಮನ್ನು ಮತ್ತು ನಿಮ್ಮ ಗ್ರಾಹಕರನ್ನು ಪ್ರತ್ಯೇಕವಾಗಿ ವಿಭಾಗಿಸಿ ಈ ಆ್ಯಪ್ನಲ್ಲಿ ಅವಶ್ಯಕತೆಗಳಿಗೆ ಅನುಗುಣವಾಗಿ ಜೋಡಿಸಲ್ಪಟ್ಟಿರುತ್ತದೆ. ನೀವು ಈ ದೇಶದ ಯಾವುದೇ ಮೂಲೆಯಲ್ಲಿ ಇದ್ದರೂ ಸಹ ನಿಮ್ಮ ಟೂಲ್ಸ್, ಅಂದರೆ ನೀವು ನಿಮ್ಮ ಕೆಲಸಕ್ಕೆ ಉಪಯೋಗಿಸಿಕೊಳ್ಳುವ ಅಂದರೆ ಸಲಕರಣೆಗಳು ಜೊತೆಯಲ್ಲಿ ಇಟ್ಕೊಂಡು ನಿಮ್ಮ ಫೋನ್ ನಂಬರ್ನಲ್ಲಿ, ನಿಮ್ಮ ಫೋನ್ನಲ್ಲಿ ನಿಮ್ಮ ಆಕ್ಸೆಸ್ ಇಟ್ಕೊಂಡಲ್ಲಿ ನಿಮ್ಮ ಲೊಕೇಶನ್ನಿಂದ 15 ನಿಮಿಷದ ಪ್ರಯಾಣದ ಅಂತರದಲ್ಲಿ ನಿಮಗೆ ಪಾರ್ಟ್ ಟೈಮ್ ಜಾಬ್ ಅಥವಾ ನಿಮಗೆ ಒಂದು ಕಾಂಟ್ರಾಕ್ಟ್ ಜಾಬ್ನ ಕೆಲಸಗಳ ರೀತಿಯಲ್ಲಿ ನಿಮಗೆ ಗುತ್ತಿಗೆ ಕೆಲಸಗಳ ಥರ ನಿಮಗೆ ಕರೆಗಳು ನಿಮಗೆ ಬರ್ತಾ ಇರ್ತವೆ. ಅದರ ಪ್ರಕಾರ ನೀವು ಅವರನ್ನು ನೀವು ಸಂಪರ್ಕಿಸಿಕೊಳ್ಳಬಹುದು, ನಿಮ್ಮ ಗ್ರಾಹಕರನ್ನು. ಅಂದರೆ ಗ್ರಾಹಕರು ಉಪಯೋಗಿಸುವ your ಸೇವಾ ಆ್ಯಪ್ನಲ್ಲಿ ನಿಮ್ಮ ಇರುವಿಕೆ, ಅಂದರೆ ನೀವೆಲ್ಲಿರ್ತೀರಿ ಅಂದರೆ your ಸೇವಾ ಪ್ರೊವೈಡರ್ ಆ್ಯಪ್ನಲ್ಲಿ ನೀವಿರ್ತೀರಿ ಹಾಗೂ ನಿಮ್ಮ ಪ್ರೊಫೈಲ್ನಲ್ಲಿ ನೀವು ನಮೂದಿಸಿರುವ ಎಲ್ಲ ವಿಷಯವನ್ನು ತೋರಿಸಲ್ಪಟ್ಟಿರುತ್ತದೆ. ನೀವು ಗ್ರಾಹಕರಿಂದ ಕರೆಗಳು ಬಂದಾಗ, ನಿಮಗೆ ಗ್ರಾಹಕರಿಂದ ಕರೆಗಳು ಬಂದಾಗ ನೀವು ಅವರ ಲೊಕೇಶನ್ಗೆ ಹೋಗಿ ಅವರ ಬಳಿ ಚರ್ಚಿಸಿ ಅವರ ಅವಶ್ಯಕತೆಗಳು, ಅಂದರೆ ನಿಮ್ಮ ಅನುಭವದ ಆಧಾರದ ಮೇಲೆ ನಿಮಗೆ ಕೆಲಸಗಳು ಒದಗಿ ಬರುತ್ತವೆ. ನೀವು ನಿಮ್ಮ ಗ್ರಾಹಕರನ್ನು ಭೇಟಿ ಮಾಡಿ ಚರ್ಚಿಸಿದ ನಂತರ ಅಥವಾ ಕೆಲವು ಸರ್ವಿಸ್ ಪ್ರೊವೈಡರ್ಗಳು, ಅಂದರೆ ಬೀದಿ ಬದಿ ವ್ಯಾಪಾರಸ್ಥರು, ಪಾರ್ಟ್ ಟೈಮ್ ಕೆಲಸ ಮಾಡುವಂಥವರು, ನಿಮ್ಮ ಅವರ ಬೆಲೆಗಳು ನೇರವಾಗಿ ಮಧ್ಯವರ್ತಿಗಳಿಲ್ಲದೆ ತೀರ್ಮಾನಿಸಿಕೊಳ್ಳಬಹುದು ಹಾಗೂ ನೇರವಾಗಿ ನೀವೇ ನಿಮಗೆ ಯಾವ ರೀತಿ ಬೇಕಾದರೂ ನಿಮ್ಮ ಹಣವನ್ನು ಪಡೆದುಕೊಳ್ಳಬಹುದು. ಈ ಆ್ಯಪ್ನಲ್ಲಿರುವ ಲಾಭಗಳು: ನೀವು ಸರ್ವಿಸ್ ಕೊಡುವವರು, ನಿಮ್ಮ ಪೂರ್ತಿ ಹಣ ನಿಮ್ಮ ಕೈ ಸೇರುವುದು, ನಿಮ್ಮ ಕೆಲಸಕ್ಕೆ ನೀವೇ ಯಜಮಾನರು. ಈ your ಸೇವಾ app, ಅಂದರೆ your seyva provider app ಅನ್ನು ದೇಶದ ಎಲ್ಲ ಸೇವೆಗಳ ಆ್ಯಪ್ಗಳ ಸೂಪರ್ app ಎಂದು ತಿಳಿಸಲು ನಾನು ಇಚ್ಛಿಸುತ್ತೇನೆ. ನೀವು ಇಷ್ಟು ದಿನ ಕೆಲವು ಆ್ಯಪ್ಗಳಲ್ಲಿ ದುಡಿದು ನಿಮ್ಮ ದುಡಿಮೆಯಿಂದ ಬೇರೆಯವರು ಕಮಿಷನ್ ತೆಗೆದುಕೊಂಡು ಅವರು ಶ್ರೀಮಂತರಾಗಿರ್ತಾರೆ. ಆದರೆ ಇನ್ನು ಕೆಲವರು ಆ್ಯಪ್ ಮೂಲಕ ತಮ್ಮ ಸೇವೆ ಅಥವಾ ಸರ್ವಿಸ್ ಕೆಲಸಗಳು, ವ್ಯಾಪಾರಗಳು, ಮಾರಾಟಗಳು ಮುಂತಾದವುಗಳನ್ನು ಒದಗಿಸಲು ಅವರಿಗೆ ಬೇಕಾದಂಥ ರೀತಿಯಲ್ಲಿರುವಂಥ ಯಾವುದೇ ಆ್ಯಪ್ ಇದುವರೆಗೂ ಇರುವುದಿಲ್ಲ. ಸರ್ವ ರೀತಿಯ ಸೇವೆಗಳು ಈ your ಸೇವಾ ಪ್ರೊವೈಡರ್ ಆ್ಯಪ್ನಲ್ಲಿ ನೀವು ಕೊಡಬಹುದು. Your ಸೇವಾ ಆ್ಯಪ್ನಲ್ಲಿ ಅವ್ರ ಮುಖಾಂತರ, ಅಂದರೆ your ಸೇವಾ app ಮತ್ತು your ಸೇವಾ ಪ್ರೊವೈಡರ್ app ಮುಖಾಂತರ ಒಬ್ಬರಿಗೊಬ್ಬರು ಸಂಪರ್ಕಿಸಿಕೊಳ್ಳಬಹುದು.
ಈ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಇಂದೇ ನಿಮ್ಮ ವಿವರಗಳನ್ನು your seyva provider ಆ್ಯಪ್ನಲ್ಲಿ ನಮೂದಿಸಿಕೊಳ್ಳಿ. ನಿಮ್ಮ ಪ್ರದೇಶದಲ್ಲಿ ಆ್ಯಪ್ ಮುಖಾಂತರ ಸೇವೆಗಳು ಪ್ರಾರಂಭವಾದ ದಿನದಿಂದ ನಿಮ್ಮ ಸಂಪಾದನೆಯನ್ನು ನೀವು ಆನಂದಿಸಿ. ಆ ನಂತರ ಈಗ ಈ ಒಂದು your seyva provider ಆ್ಯಪ್ನಲ್ಲಿ ನೀವು ಕನಿಷ್ಠ 9 ತಿಂಗಳುಗಳ ಕಾಲ ನೀವು ನಿಮ್ಮ ಒಂದು ಚಟುವಟಿಕೆಗಳನ್ನು ಯಾವುದೇ ಲೋಪದೋಷಗಳಿಲ್ಲದೆ ಮುಂದುವರಿಸಿದಲ್ಲಿ ನಿಮಗಾಗಿ, ಅಂದರೆ your seyva provider ಆ್ಯಪ್ನಲ್ಲಿ ಸೇವೆ ಕೊಡುವಂತಹ ಸರ್ವಿಸ್ ಪ್ರೊವೈಡರ್ಗಳಿಗಾಗಿ ಯುವರ್ ಸೇವೆ ಒಂದು ಸೇವಾ ಪ್ರೊವೈಡರ್ ಅನ್ನೋ ಒಂದು ಆ್ಯಪ್ ಕೂಡ ನಮ್ಮ ಸಂಸ್ಥೆ ಇನ್ನೊಂದು ಒಂದು ಫೌಂಡೇಶನ್ ಕೂಡ, ಅಂದರೆ ಒಂದು ಕಲ್ಯಾಣ ನಿಧಿ ಅಂತ ಹೇಳ್ತೀರಿ. ಕಲ್ಯಾಣ ನಿಧಿ ಅಂದರೆ ಈ ಒಂದು ಆ್ಯಪ್ನಲ್ಲಿ 9 ತಿಂಗಳುಗಳ ಕಾಲ ಯಾವುದೇ ಲೋಪದೋಷಗಳಿಲ್ಲದೆ ಯಾವುದೇ ಒಬ್ಬ ಸರ್ವಿಸ್ ಪ್ರೊವೈಡರ್ ಅವರು ಸೇವೆ ಸಲ್ಲಿಸಿದಲ್ಲಿ ಅವರಿಗೋಸ್ಕರ ಒಂದು ಕಲ್ಯಾಣ ನಿಧಿಯನ್ನು ಸ್ಥಾಪಿಸಿ ಅವರ ಕುಟುಂಬಕ್ಕೆ, ವಿದ್ಯಾಭ್ಯಾಸಕ್ಕೆ, ಅವರ ಆರೋಗ್ಯಕ್ಕೆ ಅಥವಾ ಜೀವ ವಿಮೆ ಇಂತಾದ ಮುಂತಾದವುಗಳಿಗೋಸ್ಕರ ಒಂದು ನಿಧಿಯನ್ನು ಕೂಡ ಸ್ಥಾಪಿಸಿ ಅವರಿಗೋಸ್ಕರ, ಅವರ ಕಲ್ಯಾಣಕ್ಕೋಸ್ಕರ ಒಂದು ನಿಧಿ ಕೂಡ ಸ್ಥಾಪಿಸಲಾಗುವುದು. 9 ತಿಂಗಳ ಕಾಲ ಪೂರ್ಣವಾಗಿ ಅವರು ಯಾವುದೇ ಸಮಸ್ಯೆಗಳು, ಯಾವುದೇ ತಕರಾರುಗಳಿಲ್ಲದೆ ಇದರಲ್ಲಿ ಸೇವೆಯನ್ನು ಸಾರ್ವಜನಿಕರಿಗೆ ಕೊಟ್ಟಲ್ಲಿ ಸಾರ್ವಜನಿಕರ ಕಡೆಯಿಂದ ಅವರಿಗೆ ರಿವ್ಯೂ ಅಂತ ಹೇಳ್ತೀರಿ. ರಿವ್ಯೂ ಅಂದರೆ ಪಬ್ಲಿಕ್ಕಿಂದ ನಾವು ರಿವ್ಯೂ ಏನು ಬರುತ್ತೆ ಅವರ ಒಂದು ಆಧಾರದ ಮೇಲೆ ಅವರಿಗೆ ನಮ್ಮ your seyva app ಅಂದರೆ your seyva provider app ಕಡೆಯಿಂದ ಅವರಿಗೆ ಸಾಕಷ್ಟು ಸಹಾಯಗಳು, ಸಹಾಯಧನಗಳು ಕೂಡ ಮುಂದಿನ ಸಿಗ್ಬೋದು. ಇದರಲ್ಲಿ ಪೂರ್ತಿಯಾಗಿ ವಿಶ್ಲೇಷಣೆಯಲ್ಲಿ ಕೊನೆಯದಾಗಿ ಇದರಲ್ಲಿ ತಾವು ಏನು ಅರ್ಥ ಮಾಡ್ಕೊಳ್ಬೋದು ಅಂದರೆ, your seyva provider ಆ್ಯಪ್ನಲ್ಲಿರುವಂಥ ಪ್ರತಿಯೊಬ್ಬ ಸೇವಾಕರ್ತರು ಇಲ್ಲಿ ಅವರ ಹಣವನ್ನು ದ್ವಿಗುಣ ಅಥವಾ ತ್ರಿಗುಣ ಮಾಡ್ಕೊಳ್ಬೋದು. ಎಲ್ಲ ಆ್ಯಪ್ಗಳಿಗಿಂತ ಇದನ್ನು ಸೂಪರ್ ಆ್ಯಪ್ ಅಂತ ಹೇಳ್ಬಿಟ್ಟು ನಾನು ತಮಗೆ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ನಮಸ್ತೆ.